ರಾಜ್ಯ ಅಥವಾ ದೇಶದಲ್ಲಿ ಸದಾಕಾಲ ಬೇಡಿಕೆ ಹೊಂದಿರುವ ಬಿಸಿನೆಸ್ ಎಂದರೆ ಅದು ಜವಳಿ ಉದ್ಯಮ. ಈ ಉದ್ಯಮ ಪ್ರವೇಶಿಸಬೇಕೆಂಬ ಆಸೆ ಇದ್ದರೂ ಸರಿಯಾದ ಮಾಹಿತಿ ಮತ್ತು ಮಾರ್ಗದರ್ಶನವಿಲ್ಲದೆ ಅದು ಕೈಗೂಡಿರುವುದಿಲ್ಲ. ಆದರೆ ಈ ಸರ್ಕಾರಿ ಸಂಸ್ಥೆಯು ಜವಳಿ ಉದ್ಯಮದಲ್ಲಿ ಬೆಳೆಯ ಬಯಸುವವರ ಕನಸಿಗೆ ನೀರೆರೆಯುತ್ತಿದೆ. ಇಲ್ಲಿ ಕಲಿತಿರುವ ಎಷ್ಟೋ ವಿದ್ಯಾರ್ಥಿಗಳು ಈಗ ವಿದೇಶಗಳಲ್ಲಿ ಬದುಕು ಕಟ್ಟಿಕೊಂಡಿದ್ದಾರೆ. ಯಾವುದೀ ಸಂಸ್ಥೆ, ಎಲ್ಲಿದೆ ಅಂತೀರಾ? ಹುಬ್ಬಳ್ಳಿಯ ಬೆಂಗೇರಿ ಖಾದಿ ಗ್ರಾಮೋದ್ಯೋಗ ದೇಶದಲ್ಲಿಯೇ ಖಾದಿ ಬಟ್ಟೆ ತಯಾರಿಕೆ ಮತ್ತು ರಾಷ್ಟ್ರಧ್ವಜ ತಯಾರಿಕೆಗೆ ಜನಪ್ರಿಯತೆ ಪಡೆದ ಸ್ಥಳ. ಆದರೆ ಇದೇ ಆವರಣದಲ್ಲಿರುವ ಖಾದಿ ಗ್ರಾಮೋದ್ಯೋಗ ವಿದ್ಯಾಲಯದ ಬಗ್ಗೆ ತಿಳಿದುಕೊಂಡವರು ಬೆರಳೆಣಿಕೆಯಷ್ಟು ಮಾತ್ರ. ಅನೇಕರ ಬಾಳ ಬಂಡಿ ನಡೆಸುತ್ತಿರುವ ಜವಳಿ ಕ್ಷೇತ್ರಕ್ಕೆ ಅಗತ್ಯವಿರುವ ತಾಂತ್ರಿಕ ಪರಿಣತರ ಬೇಡಿಕೆಯನ್ನ ಪೂರೈಸುವ ಕಾರ್ಯ ಮಾಡುತ್ತಿದೆ ಹುಬ್ಬಳ್ಳಿಯ ಬೆಂಗೇರಿ ಖಾದಿ ಗ್ರಾಮೋದ್ಯೋಗ ಕಾಲೇಜು. ಕೇಂದ್ರ ಸರ್ಕಾರದ ಖಾದಿ ಗ್ರಾಮೋದ್ಯೋಗ ಆಯೋಗ ಮತ್ತು Karnataka ಖಾದಿ ಗ್ರಾಮೋದ್ಯೋಗ ಸಂಯುಕ್ತ ಸಂಘ ಜಂಟಿಯಾಗಿ ನಡೆಸುತ್ತಿರುವ ದೇಶದ ಏಕೈಕ ವಿದ್ಯಾಲಯವಿದು. ಸ್ವಾತಂತ್ರ್ಯ ಹೋರಾಟಗಾರ ದಿವಂಗತ ವೆಂಕಟೇಶ ಮಾಗಡಿಯವರಿಂದ 1960ರಲ್ಲಿ ಆರಂಭವಾದ ಈ ವಿದ್ಯಾಲಯದಲ್ಲಿ ಈಗ ತರಬೇತಿ ಪಡೆಯುತ್ತಿರುವುದು 63ನೇ ಬ್ಯಾಚ್.
ಸೊ ನಮ್ಮಲ್ಲಿ ಎರಡು ಥರದ ಕೋರ್ಸ್ಗಳನ್ನು ನಾವು ಹೇಳ್ಕೊಡ್ತೀವಿ. ಒಂದು ಲಾಂಗ್ ಟರ್ಮ್ ಕೋರ್ಸು, ಒಂದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ. ಲಾಂಗ್ ಟರ್ಮ್ ಕೋರ್ಸ್ ಬಂದು textilechemistry ಅಂತ. ಸೊ ಇಲ್ಲಿ ನಾವು ಡಿಪ್ಲೊಮಾ ಟೆಕ್ಸ್ಟೈಲ್ ಟೆಕ್ನಾಲಜಿ ಅಂತ ಡಿಪ್ಲೊಮಾ ಕೋರ್ಸ್ ಇದೆ. ಆ ಸಿಲಾಬಸ್ನ ಒನ್ ಇಯರಲ್ಲಿ ಬ್ರೀಫ್ ಆಗಿ ನಾವು ಅವ್ರಿಗೆ ಟ್ರೈನ್ ಮಾಡ್ತೀವಿ ಮಕ್ಕಳಿಗೆ. ಆ್ಯಂಡ್ ಮಂತ್ಲಿ ₹3000 ಸ್ಟೈಫಂಡ್ ಇರುತ್ತೆ ರೆಸಿಡೆನ್ಷಿಯಲ್ ಹುಡುಗರಿಗೆ, ಮಕ್ಕಳಿಗೆ, ಹುಡುಗ ಅಥವಾ ಹುಡುಗಿ, ಕೋ ಎಜುಕೇಷನ್ ಇದು. ಆ್ಯಂಡ್ ಲೋಕಲೈಟ್ಸ್ ಮಕ್ಕಳಿಗೆ ₹1500 ಸ್ಟೈಫಂಡ್ ಇರುತ್ತೆ. ಆ್ಯಂಡ್ ನಾವು 100% ಪ್ಲೇಸಿಂಗ್ ಮಾಡಿ ಕೊಡ್ತೀವಿ. ಈಗ ಆಲ್ಮೋಸ್ಟ್ ಇದು ಈ ಸಲ ಆಗ್ತಿರೋದು 63rd batch. So before ಬ್ಯಾಚ್ಗಳೆಲ್ಲ ಪ್ಲೇಸಿಂಗ್ ಆದವರು ಅಲ್ಲೋ ಬೆಂಗಳೂರಲ್ಲೆಲ್ಲ ಕಾಟನ್ ವರ್ಲ್ಡು, GTM ಅಂತೆಲ್ಲ ಇಂಡಸ್ಟ್ರಿಯಲ್ಲೆಲ್ಲ ಆಲ್ರೆಡಿ ವರ್ಕ್ ಮಾಡ್ತಿದ್ದಾರೆ. And some students even they are working abroad also.
ಕಚ್ಚಾ ನೂಲನ್ನು ಸ್ವಚ್ಛಗೊಳಿಸಿ, ಬಣ್ಣ ಹೀರಿಕೊಳ್ಳಲು ಸಜ್ಜುಗೊಳಿಸಿ, ಬಣ್ಣ ಹಾಕುವುದು ಸೇರಿದಂತೆ ಟೆಕ್ಸ್ಟೈಲ್ ಕೆಮಿಸ್ಟ್ರಿಗೆ ಸಂಬಂಧಿಸಿದ ಜ್ಞಾನ ಮತ್ತು ಪ್ರಾಯೋಗಿಕ ತರಬೇತಿಯನ್ನು ಕಲಿಸಿಕೊಡಲಾಗುತ್ತದೆ. ಕಲಿಕೆಗೆ ಪೂರಕವಾದ ಸುಸಜ್ಜಿತ ಪ್ರಯೋಗಾಲಯವೂ ಇಲ್ಲಿದೆ.
ನಾ ಇಲ್ಲಿ ಹುಡುಗರಿಗೆ sir screen printing, block printing, stencil printing ಮತ್ತು ಡೈಯಿಂಗ್, ಪ್ರಿಂಟಿಂಗ್ ಎಲ್ಲ ಡೆಪ್ತಾಗಿ ಹೇಳ್ಕೊಡ್ತೀವಿ ಸರ್. 15 ಮಂತ್ಸ್ ಕೋರ್ಸ್ ಇರುತ್ತೆ ಸರ್. 3 ಮಂತ್ಸ್ ಅಪ್ರೆಂಟಿಸ್ ನಾವು ಜಾಬ್ ಅವ್ರಿಗೆ ಹೊರಗೆ ಕಳಿಸ್ತೀವಿ ಸರ್. ಇದು ಡೈಲಿ ಪ್ರೊಸೆಸ್ ಇರ್ತದೆ ಸರ್. ಆಫ್ಟರ್ 2:30ರಿಂದ 5 ಗಂಟೆ ಮಟ್ಟ ಡೈಯಿಂಗ್, ಡೈಲಿ ಡೈಯಿಂಗ್ ಇರ್ತದೆ ಸರ್. ಇದು ಹುಡುಗರು ಎವ್ರಿ ಒನ್ ಇಯರ್ಗೆ ಸರ್ 32 ಮೆಂಬರ್ಸ್ ಅಷ್ಟು ನಾವು ಜಾಬ್ ತೊಗೊಂತೀವಿ ಸರ್.
ಈ ಕೋರ್ಸ್ ಸೇರಲು 10ನೇ ತರಗತಿ ಉತ್ತೀರ್ಣರಾಗಿದ್ದರೆ ಸಾಕು.
ITI college ವತಿಯಿಂದ ಇಲ್ಲಿ ನಾವು ಮ್ಯಾಮ್ ವಿಸಿಟಿಗೆ ಕರ್ಕೊಂಬಂದಾಗ ನಮಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಯಿತು. ಇಲ್ಲೇ ಥೇರಿ ಒಳಗೆ 5 ಸಬ್ಜೆಕ್ಟ್ ಹೇಳ್ತಾರೆ ರೀ. Textile chemistry, textile fibre, printing, dyeing and Gandhi philosophy.
ಗ್ರಾಮ ವಿಕಾಸ ಯೋಜನೆ ಅಡಿಯಲ್ಲಿ ಅಲ್ಪಾವಧಿ ಕೋರ್ಸ್ಗಳನ್ನು ನಡೆಸಲಾಗುತ್ತದೆ. ಸೋಪ್, ಡಿಟರ್ಜೆಂಟ್ ಪೌಡರ್ ತಯಾರಿಸುವುದು, ಅಗರಬತ್ತಿ ತಯಾರಿಸುವ ತರಬೇತಿ, ಸ್ಕ್ರೀನ್ ಪ್ರಿಂಟಿಂಗ್, ಬ್ಲಾಕ್ ಪ್ರಿಂಟಿಂಗ್ ಮಾಡುವುದು, ಮೇಣದ ಬತ್ತಿ ತಯಾರಿಸುವ ತರಬೇತಿಯನ್ನು ನೀಡಲಾಗುತ್ತದೆ. ಗೃಹಿಣಿಯರು, ಸ್ವಉದ್ಯೋಗ ಆರಂಭಿಸಲು ಇಚ್ಛಿಸುವವರು ಇಲ್ಲಿ 10 ದಿನದ ತರಬೇತಿ ಪಡೆದುಕೊಳ್ಳುತ್ತಾರೆ. ಇಲ್ಲಿ ಪಡೆಯುವ certificate National Trade Certificate Karnataka Silk Industry Corporation ಲಿಮಿಟೆಡ್ನಿಂದ ಮಾನ್ಯತೆ ಪಡೆದಿದ್ದು, ವಿವಿಧ ಸರ್ಕಾರಿ ಹಾಗೂ ಖಾಸಗಿ ಕೈಗಾರಿಕೆಗಳಲ್ಲಿ ಕೆಲಸ ಪಡೆಯಲು ಸಹಕಾರಿಯಾಗಿದೆ. ಅಲ್ಲದೆ ಇಲ್ಲಿ ತರಬೇತಿ ಪಡೆದವರು ಸ್ವ ಉದ್ಯೋಗ ನಡೆಸಲು ಇಚ್ಛಿಸಿದರೆ ಸರ್ಕಾರ ಅವರಿಗೆ ಸಬ್ಸಿಡಿಯನ್ನು ನೀಡುತ್ತದೆ. ಈ ಸೌಲಭ್ಯ ಪಡೆದುಕೊಂಡಿರುವ ಅನೇಕರು ಉತ್ತಮ ಬದುಕು ರೂಪಿಸಿಕೊಂಡಿದ್ದಾರೆ.